ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವ ಕುಡಚಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ರಾಜೀವ್ ಅವರ ಹೇಳಿಕೆಯನ್ನ ಖಂಡಿಸಿರುವ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ಅಧ್ಯಕ್ಷ ಸುರೇಶ್ ಕಂಟಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ಬಹಿರಂಗವಾಗಿ ಕ್ಷಮೆಯಾಚಿಸುವಂತೆ ಆಗ್ರಹ ವ್ಯಕ್ತಪಡಿಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಶಾಸಕ ರಾಜೀವ್ ಅವರು, ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಅಸಮರ್ಥ ಅಂತ ಹೇಳಿಕೆ ನೀಡಿರುವ ಕ್ರಮ ಖಂಡನೀಯ. ಮೀಸಲಾತಿ ಅಡಿಯಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ದ ಅವರು ನಂತರ ಸೋತ ಮೇಲೆ ಈ ರೀತಿ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಗೃಹ ಸಚಿವರಾಗಿ ಪರಮೇಶ್ವರ್ ಅವರು ಉತ್ತಮ ಕೆಲಸ ಮಾಡ್ತಿದ್ದಾರೆ. ಆದರೆ ಪೊಲೀಸ್ ಅಧಿಕಾರಿಯಾಗಿದ್ದ ರಾಜೀವ್ ಅವರಿಗೆ ಈ ಹಿಂದೆ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಗೃಹ ಸಚಿವರನ್ನಾಗಿ ಮಾಡಬಹುದಾಗಿತ್ತು, ಆದರೆ ಅವರಿಗೆ ಸ್ಥಾನ ನೀಡಿಲ್ಲ ಅಂತ ತಿಳಿಸಿದ ಅವರು, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಂತೆ ಕೆಲಸ ಮಾಡ್ತಾ ಇರುವ ಪರಮೇಶ್ವರ್ ಅವರನ್ನ ಟೀಕಿಸುವ ಯಾವುದೇ ನೈತಿಕತೆ ಅವರಿಗಿಲ್ಲ ಅಂತ ತಿಳಿಸಿದರು. ಇನ್ನು ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿರುವ ಅವರು ಈಗ ಬಿಜೆಪಿ ನಾಯಕರನ್ನ ಮೆಚ್ಚಿಸಲು ಹಾಗೂ ಪ್ರಚಾರಕ್ಕಾಗಿ ಈ ರೀತಿಯ ಇಲ್ಲಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ. ಆದ್ದರಿಂದ ಇಂತಹ ಹೇಳಿಕೆ ನೀಡುವುದನ್ನು ಬಿಟ್ಟು ಕೂಡಲೇ ಇಪ್ಪತ್ನಾಲ್ಕು ಗಂಟೆಯೊಳಗೆ ಕ್ಷಮೆಯಾಚಿಸಬೇಕು, ಇಲ್ಲದಿದ್ದರೆ ಅವರ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುತ್ತೆ ಎಂದರು.
ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ, ರಾಜ್ಯ ಕಂಡಂತ ಒಬ್ಬ ಸರಳ ಸಜ್ಜನಿಕೆಯ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮೂರು ಬಾರಿ ಕರ್ನಾಟಕದಲ್ಲಿ ಕರ್ನಾಟಕದ ಇತಿಹಾಸದಲ್ಲೇ ಗೃಹ ಸಚಿವರಾಗಿ ಮುಂದುವರೆದಿರುವಂಥವರು ಪರಮೇಶ್ವರ್ ಅವರು. ಅದರ ಜೊತೆಗೆ ಕೆ ಪಿ ಸಿ ಸಿಯ ಒಂಬತ್ತು ವರ್ಷಗಳ ಸುದೀರ್ಘ ಅಧ್ಯಕ್ಷ ಕೆಲಸ ಮಾಡಿದಂಥ ಏಕೈಕ ವ್ಯಕ್ತಿ. ಅಂತ್ಯವರಿಗೆ ಕುಡಚಿಯ ಶಾಸಕರು, ಮಾಜಿ ಶಾಸಕರಾದಂಥ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಅಂತ ಪಿ ರಾಜೀವ್ ಅವರು ಬಹಳ ತೀಕ್ಷ್ಣವಾಗಿ ಅವ್ರನ್ನ ಒಂದು ಇದು ಮಾಡಿದ್ದಾರೆ, ಟೀಕೆ ಮಾಡಿದ್ದಾರೆ. ಅವರು ಅದಕ್ಷ, ಅಸಮರ್ಥ, ಅವರು ಗೃಹ ಸಚಿವರಾಗಿ ಮುಂದುವರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮಿಸ್ಟರ್ ರಾಜೀವ್ ಅವರೇ, ನೀವು ಪೊಲೀಸ್ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದಂಥವ್ರು, ಕಾನೂನಿನ ಅರಿವು ನಿಮಗೆ ಇರಬೇಕು. ಅವರ ರಾಜಕೀಯ ಸರ್ವಿಸ್ ಆದಷ್ಟು ನಿಮಗೆ ಇನ್ನೂ ಕೂಡ ವಯಸ್ಸಾಗಿಲ್ಲ. ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ನೂರು ಸಲ ಯೋಚನೆ ಮಾಡಿ ಮಾತಾಡಬೇಕು. ಯಾಕೆಂದ್ರೆ ಇವತ್ತು ಅವ್ರ ವಿರುದ್ಧ ರಾಜಕೀಯವಾಗಿ ಕೆಲವರು ಸೋತಿದ್ದಾರೆ, ಕೆಲವರು ಗೆದ್ದಿದ್ದಾರೆ. ವೈಯಕ್ತಿಕವಾಗಲಿ ರಾಜಕಾರಣವಾಗಲಿ ಅವ್ರ ಬಗ್ಗೆ ಟೀಕೆ ಮಾಡಲಿಕ್ಕೆ ಬಹಳ ನೂರು ಬಾರಿ ಯೋಚನೆ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಸರಳ ಸಜ್ಜನಿಕೆಯ ರಾಜಕಾರಣಿ. ಅಂಥವ್ರ ಬಗ್ಗೆ ನೀವು ಮಾತಾಡಬೇಕಾದ್ರೆ ಪದ ಬಳಕೆ ಮಾತಾಡ್ತೀರಿ ನೀವು, ಅದಕ್ಷ, ಅಸಮರ್ಥ ನಾಯಕ ಅಂತ ಹೇಳ್ತೀರಿ. ನಾಯಕತ್ವ ಅಂದ್ರೆ ಹೆಂಗಿರ್ಬೇಕು?
ರಾಜೀವ್ ಅವರೇ, ಈಗಾಗಲೇ ಕುರ್ಚಿಯ ಮತದಾರರು ನಿಮ್ಮನ್ನ ಮನೆ ಕಳಿಸಿದ್ದಾರೆ. ನೀವು ಒಬ್ಬ ಪರಿಶಿಷ್ಟ ಜಾತಿಯ ಮೀಸಲಾತಡಿಯಲ್ಲಿ ಮೀಸಲು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಶಾಸಕರಾಗಿದ್ದವರು. ನೀವು ಒಂದು ದಿನ ಈ ಸಮುದಾಯದ ಬಗ್ಗೆ ಚಿಂತನೆ ಮಾಡಲ್ಲ. ಹಣೆಯಲ್ಲಿ ನಾಮ, ಎದೆಯಲ್ಲಿ ಭೀಮ. ಹಣೆಯಲ್ಲಿ ನಾಮ, ಎದೆಯಲ್ಲಿ ಭೀಮ. ನಿಮ್ಮ ಡೊಂಗಿ ರಾಜಕಾರಣ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನೀವು ಎಲ್ಲಿ ಬಾಬಾ ಸಾಹೇಬರ ಅನುವಾದಿಯಾಗಿ ನೀವು ಬಿಜೆಪಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತು. ನಿಮಗೇನಾದ್ರೂ ಕೂಡ ಮಾನ ಮರ್ಯಾದೆ ಮತ್ತು ಸ್ವಾಭಿಮಾನ ಇದ್ರೆ ಒಂದು ಗಂಟೆಯೊಳಗೆ ಆ ಪಕ್ಷದಿಂದ ಹೊರಗೆ ಬರ್ಬೇಕಾಗಿತ್ತು. ನೀವು ಬಹಳ ಬುದ್ಧಿಜೀವಿ ತರ ಮಾತಾಡ್ತೀಯ, ನೋಡಿದೀನಿ ನಾನು. ನೀನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ನುವಂಥದ್ದು ಅರಿವಿದ್ಯಾ? ಇವತ್ತು ಎಲ್ಲಾ ಕಾಲದಲ್ಲೂ ಕೊಲೆ ಸುಲಿಗೆಗಳು ನಡೆದಿದೆ, ಕಾನೂನು ಅದಕ್ಕೆ ತಕ್ಕ ಶಿಕ್ಷೆಯನ್ನ ಕೊಟ್ಟಿದೆ. ಇವತ್ತು ಬಿಜೆಪಿ ಸರ್ಕಾರ ಇತ್ತು, ಅವತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೀವೆಲ್ಲ ನನ್ನ ಮಾಧ್ಯಮ ಮಿತ್ರರು ಸ್ನೇಹಿತರೆಲ್ಲ ನೋಡಿದ್ದೀರಿ. ಅವತ್ತು ನಾನೂರ ತೊಂಬತ್ತೊಂಬತ್ತು ಜನವರಿ ಒಂದರಿಂದ ಏಪ್ರಿಲ್ ಇಪ್ಪತ್ತ್ ಮೂರರವರೆಗೆ ನಾನೂರ ತೊಂಬತ್ತೊಂಬತ್ತು ಕೇಸ್ಗಳಾಗಿದ್ದವು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನೂರ ಮೂವತ್ತೊಂದು, ತಿರ್ಗಾ ಎರಡ್ ಸಾವಿರದ ಒಂದರಲ್ಲಿ ನಾನೂರ ನಲವತ್ತಾರು, ಇಷ್ಟೆಲ್ಲ ಕೇಸ್ಗಳಾಗಿದೆ. ಆ ಕೇಸ್ಗಳಿಗೆ ಶಿಕ್ಷೆ ಆಗಿದೆ. ನೀವು ಮಾತಾಡ್ತೀರಿ ಮಾತಾಡ್ತೀರಿ ಏನೂ ಆಗಿಲ್ಲ ಅಂತ. ಇವತ್ತು ಪರಮೇಶ್ವರ್ ಸಾಹೇಬರು ರಾಜ್ಯದ ಗೃಹ ಸಚಿವರಾದ ಮೇಲೆ ಗಣೇಶ ಉತ್ಸವದಲ್ಲಿ ಒಂದೇ ಒಂದು ಗಲಭೆ ಇಲ್ಲ, ಯಾವುದೇ ಹೋಳಿ ಹಬ್ಬದಲ್ಲಿ ಒಂದು ಗಲಭೆ ಇಲ್ಲ, ಯಾವುದೇ ಈದ್ ಮೈದಾನದಲ್ಲಿ ಒಂದು ಗಲಭೆ ಇಲ್ಲ. ಶಾಂತಿಯುತವಾಗಿ ಈ ರಾಜ್ಯದ ಜನತೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಿದ್ದಾರೆ. ಅದಕ್ಕೆ ತಕ್ಕಾಗಿ ಗೃಹ ಸಚಿವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವು ಅವರ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆಯನ್ನು ಕೊಡಬಾರ್ದು. ನೀವು ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಏನು ಹೇಳಿಕೆ ಕೊಟ್ಟಿದ್ದೀರೋ ಅದಕ್ಕೆ ವಾಪಸ್ ತಗೋಬೇಕು, ಕ್ಷಮೆ ಯಾಚಿಸಬೇಕು. ಇಲ್ಲ ಅಂದ್ರೆ ನಿಮ್ಮ ವಿರುದ್ಧವಾಗಿ ಇಡೀ ರಾಜ್ಯದಂತ ಉಗ್ರವಾದಂತ ಪ್ರತಿಭಟನೆಯನ್ನ ಮಾಡ್ತೀವಿ ನಾವು ಅಂತ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಆಮೇಲೆ ಅದ್ರ ಜೊತೆಗೆ ಬಿಜೆಪಿಯವ್ರನ್ನ ನಂಬಿಸ್ಲಿಕ್ಕೆ, ಬಿಜೆಪಿ ಯಾವುದೋ ಒಂದು ಅಧಿಕಾರ ಪಡೀಲಿಕ್ಕೆ, ಮೆಚ್ಚಿಸ್ಲಿಕ್ಕೆ ನೀವು ಈ ರೀತಿ ಮಾಡುವಂಥದ್ದು ಮಾತಾಡುವಂಥದ್ದು ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀವೇನಾದ್ರೂ ಮಾತಾಡಿದ್ರೆ ನಿಮಗೆ ಎಲ್ಲಿ ಸಿಗ್ತೀರೋ ಅಲ್ಲಿ ನಿಮಗೆ ನಾವು ಎಚ್ಚರಿಕೆಯನ್ನ ನಿಮಗೆ ಹಿಡಿದು ಕೇಳುವಂತ ನಾವು ಅಲ್ಲೇ ಖಂಡಿಸ್ತೀವಿ ಅನ್ನುವಂಥ ಮಾತನ್ನ ಈ ಮೂಲಕ ಹೇಳ್ತಾ ಇದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಸೋಮೇಶ್, ಶಂಕರಲಿಂಗೇಗೌಡ, ಸ್ವಾಮಿ, ವಿಜಯ್ ಕುಮಾರ್, ಸಿದ್ದರಾಜು, ಶಿವರಾಜು ಸೇರಿದಂತೆ ಇತರರು ಹಾಜರಿದ್ದರು.